ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಎಲ್ಲಾ ಜನರಲ್ಲಿ ವಿನಂತಿ. ನಾನು ಟಿ ಸಿ ಲಕ್ಷ್ಮಣ ಅಂತ ಲಯನ್ಸ್ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೇನೆ. ಇದೇ ತಿಂಗಳು ಇಪ್ಪತ್ತಾರರಂದು ಸರ್ ಎಂ ವಿಶ್ವೇಶ್ವರಯ್ಯ ಪ್ರೌಢಶಾಲೆಯಲ್ಲಿ ಉಚಿತ ಆ ಪಿಸ್ತೂಲ ಮತ್ತು ಪೈಲ್ಸ್ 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 ಕಾಯಿಲೆ ಸಂಬಂಧಪಟ್ಟಂತೆ ಶಿಬಿರವನ್ನು ಏರ್ಪಡಿಸಲಾಗುತ್ತದೆ. ಈ ಶಿಬಿರವನ್ನು ಸ್ಮೈಲ್ಸ್ ಆಸ್ಪತ್ರೆ ಮತ್ತು ನಮ್ಮ ಲಯನ್ಸ್ ಚಿಕ್ಕಬಳ್ಳಾಪುರ ಸ- ಸಂಸ್ಥೆಯ ಸಹಯೋಗದೊಂದಿಗೆ ಏರ್ಪಡಿಸಲಾಗುತ್ತದೆ. ಇದು ಉಚಿತವಾಗಿರುತ್ತದೆ. ಈ ಈ ಕಾರ್ಯಕ್ರಮಕ್ಕೆ ವಿಶ್ವವಿಖ್ಯಾತ ಡಾಕ್ಟರ್ ಡಾಕ್ಟರ್ ಸಿ ಎಂ ಪರಮೇಶ್ವರ್ ಪರಮೇಶ್ವರ್ ಅವರು ಎಂ ಎಸ್ ವಿಶ್ವವಿಖ್ಯಾತ ಅಂತಾರಾಷ್ಟ್ರೀಯ ವೈದ್ಯರು. ಇವರು ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನವರೇ ಆಗಿರ್ತಾರೆ. ಇವರು ಅತ್ಯುನ್ನತ ನುರಿತ ವೈದ್ಯರಾಗಿರ್ತಾರೆ. ಹಾಗೂ ಅವ್ರ ತ- ಹಾಗೂ ಅವರು ಮತ್ತು ಅವರ ತಂಡದವರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮಹಿಳೆಯರಿಗೆ ಒಂದು ಅವಕಾಶ ಇರುತ್ತೆ. ಮಹ ಇದರಲ್ಲೂ ಮಹಿಳಾ ತಜ್ಞ ವಿಶೇಷ ತಜ್ಞರು ಇರ್ತಾರೆ. ಈ ಈ- ಈ ತಜ್ಞರ ಎಲ್ಲಾ ಜೊತೆ ಏನೇ ಸಮಸ್ಯೆ ಇರ್ಲಿ, ಈ ಪಿಸ್ ಪೈಲ್ಸು ಪಿಸ್ತೂಲ ಕಾಯಿ ಇದು ಸಂಬಂಧ ಏನೇ ಇರ್ಲಿ, ಉಚಿತವಾಗಿ ಆ, ಸಲಹೆ ಮತ್ತು ಚಿಕಿತ್ಸೆ ಪಡಿಬಹುದು. ಈ ಶ- ಅವಕಾಶವನ್ನು ಎಲ್ಲಾ ಚಿಕ್ಕಬಳ್ಳಾಪುರ ಬ- ನಮ್ಮ ಜ- ಬ- ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ಸುತ್ತಮುತ್ತಲ ಹಳ್ಳಿಯ ಜನರು ಉಪಯೋಗಿಸಬೇಕಾಗಿ ತಮ್ಮಲ್ಲಿ ಪದೇ ಪದೇ ವಿನಂತಿ ಮಾಡ್ಕೊಳ್ಳುತ್ತೇನೆ.